ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತ ಮತ್ತು ಯುರೋಪಿನ ವ್ಯಾಪಾರ ಸಮೃದ್ಧವಾಗಿ ಬೆಳೆಯಲು ಕಾರಣರಾದವರು ಯಾರು? ಸರಿಯಾದ ಉತ್ತರ ಪೋರ್ಚುಗೀಸರು ಪೋರ್ಚುಗೀಸರು. ಎರಡನೇ ಪ್ರಶ್ನೆ, ಡೇನರು ತಮ್ಮ ಎಲ್ಲಾ ಕೇಂದ್ರಗಳನ್ನು ಬ್ರಿಟಿಷರಿಗೆ ಯಾವಾಗ ಮಾರಾಟ ಮಾಡಿ ವಾಪಸ್ಸಾದರು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ. ಮೂರನೇ ಪ್ರಶ್ನೆ, ಬಕ್ಸಾರ್ ಕದನ ಯಾವಾಗ ನಡೆಯಿತು? ಸರಿಯಾದ ಉತ್ತರ ಸಾವಿರದ ಏಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆರಡು ಸಾವಿರದ ಏಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ ಎರಡನೇ ತಾರೀಕು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಅಪ್ಡೇಟ್ ಆಗಿರುವಂತದ್ದು, ಸೆಕೆಂಡ್ ಎಡಿಷನ್ ಆಗಿರುವಂತದ್ದು. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಅಮೆಜಾನ್, ಫ್ಲಿಪ್ಕಾರ್ಟ್, ಸಾಧನಾ ಅಕಾಡೆಮಿ ಆಗಿರ್ಬೋದು, ಕೆ ಪಿ ಎಸ್ ಸಿ ವಾಣಿ ಆಗಿರಬಹುದು, ಎನಿ ಆರ್ ಎಸ್ ವರ್ಡ್ ಆಗಿರ್ಬೋದು, ಎಲ್ಲ ಆನ್ಲೈನ್ ಮತ್ತು ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ಎಲ್ಲ ಕಡೆ ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಿ ತಮ್ಮ ಫಲಿತಾಂಶವನ್ನ ಈ ನಂಬರ್ಗೆ ಕಳಿಸಬೇಕು ವಿದ್ಯಾರ್ಥಿಗಳೇ. ಕಾರಣ, ಒಂದು ಉತ್ತಮ ಸ್ನೇಹಿತ, ಒಂದು ಉತ್ತಮ ಪುಸ್ತಕ ಇಡೀ ನಮ್ಮ ಭವಿಷ್ಯವನ್ನ ಬದಲಾವಣೆ ಮಾಡುವಂಥದ್ದು. ಹಾಗಾಗಿ ಉತ್ತಮ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ಅಂತ ಹೇಳುತ್ತಾ ನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಭಾಗವಹಿಸಿದ ಬ್ರಿಟಿಷ್ ಗವರ್ನರ್ ಯಾರು? ಸರಿಯಾದ ಉತ್ತರ Lord Warren Hastings Lord Warren Hastings. ಐದನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತ ಐದರ ಸಂತಾಲರ ದಂಗೆಯನ್ನು ಅಡಗಿಸಿದವನು ಯಾರು? ಸರಿಯಾದ ಉತ್ತರ ಲಾರ್ಡ್ ಡಾಲ್ಹೌಸಿ ಲಾರ್ಡ್ ಡಾಲ್ಹೌಸಿ. ಆರನೇ ಪ್ರಶ್ನೆ, ರಾಜ್ಯ ರೈಲ್ವೆ ವ್ಯವಸ್ಥೆ ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ಲಾರ್ಡ್ ಮೇಯೋ ಲಾರ್ಡ್ ಮೇಯರ್ ಅವರು. ಏಳನೇ ಪ್ರಶ್ನೆ, ಹೈದರಾಲಿಯನ್ನು ಎಲ್ಲಿ ಸಮಾಧಿ ಮಾಡಲಾಗಿದೆ? ಸರಿಯಾದ ಉತ್ತರ ಮೊದಲು ಕೋಲಾರದಲ್ಲಿ, ನಂತರ ಶ್ರೀರಂಗಪಟ್ಟಣದಲ್ಲಿ. ನೋಡಿ, ಹೈದರಾಲಿಯನ್ನ ಮೊದಲು ಕೋಲಾರದಲ್ಲಿ ಸಮಾಧಿ ಮಾಡಲಾಯಿತು, ನಂತರ ಶ್ರೀರಂಗಪಟ್ಟಣದಲ್ಲಿ ಮಾಡಲಾಯಿತು ವಿದ್ಯಾರ್ಥಿಗಳು. ಯಾಕಪ್ಪ ಎರಡ್ ಕಡೆ ಮಾಡಿದಾರೆ ಅಂತಂದಾಗ, ಕೋಲಾರದಲ್ಲಿ ಅವನ ಜನನದ ಸಂಕೇತವಾಗಿ ಜನನದ ಸಂಕೇತವಾಗಿ ಸಮಾಧಿ ಮಾಡಲಾಯಿತು, ರಾಜಧಾನಿಯ ಸಂಕೇತವಾಗಿ ಶ್ರೀರಂಗಪಟ್ಟಣದಲ್ಲಿ. ಆದ್ರೆ ಡೆಡ್ ಬಾಡಿನ ಎಲ್ಲಿ ಮುಚ್ಚಿರು ಅಥವಾ ಏನೋ ಮಣ್ತಂಡಾಗ ಏನ್ ಮಾಡಿರು, ಎಲ್ಲಿ ಏನು ಎಂಬುದರ ಇತಿಹಾಸ ನಮಗೆ ಗೊತ್ತಿಲ್ಲ. ಒಟ್ಟಾರೆ ನಾವು ಎರಡು ಕಡೆ ನೋಡ್ತೀವಿ ಎರಡು ಸಮಾಧಿಗಳನ್ನ. ಎಂಟನೇ ಪ್ರಶ್ನೆ, ಶೃಂಗೇರಿ ದೇವಾಲಯ ಅಭಿವೃದ್ಧಿಗೆ ಧನಸಹಾಯ ನೀಡಿದ ಮುಸ್ಲಿಂ ಸುಲ್ತಾನ ಯಾರು? ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್. ಒಂಬತ್ತನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು? ಸರಿಯಾದ ಉತ್ತರ ಶ್ರೀರಂಗಪಟ್ಟಣ ಒಪ್ಪಂದ ಶ್ರೀರಂಗಪಟ್ಟಣ ಒಪ್ಪಂದ. ನೋಡಿ, ಒಂದು ಶ್ರೀರಂಗಪಟ್ಟಣ ಒಪ್ಪಂದದ ತದನಂತರ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ತನ್ನ ಅರ್ಧ ಸಾಮ್ರಾಜ್ಯವನ್ನ ಬಿಟ್ಟುಕೊಡಬೇಕಾಗುತ್ತದೆ. ತದನಂತರ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ಯುದ್ಧ ವೆಚ್ಚಕ್ಕಾಗಿ ಮುನ್ನೂರ ಮೂವತ್ತು ಲಕ್ಷ ರುಗಳನ್ನ ನೀಡಬೇಕಾಗುತ್ತದೆ. ಈ ಹಣವನ್ನ ನೀಡುವವರೆಗೆ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ತನ್ನ ಇಬ್ಬರು ಗಂಡು ಮಕ್ಕಳಾದಂತಹ ಅಬ್ದುಲ್ ಖಾಲಿಬ್ ಮತ್ತು ಮುಜಾವುದ್ದೀನ್ ಎಂಬ ಇಬ್ಬರು ಗಂಡು ಮಕ್ಕಳನ್ನ ಒತ್ತೆಯಾಳಾಗಿ ಇಡಲಾಗುತ್ತದೆ. ಅಂದಿಗೆ ಯುದ್ಧ ಮುಕ್ತಾಯವಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಹತ್ತನೇ ಪ್ರಶ್ನೆ, ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ಆಧಾರದ ಮೇಲೆ ಭಾರತದಲ್ಲಿ ಪ್ರಥಮ ಬಾರಿಗೆ ಬ್ರಿಟಿಷರು ವಶಪಡಿಸಿಕೊಂಡ ಪ್ರಥಮ ಪ್ರಾಂತ್ಯ ಯಾವುದು? ಸರಿಯಾದ ಉತ್ತರ ಸತಾರ ಪ್ರಾಂತ್ಯ, ಮಹಾರಾಷ್ಟ್ರ. ಸತಾರ ಪ್ರಾಂತ್ಯ, ಮಹಾರಾಷ್ಟ್ರ. ಹನ್ನೊಂದನೇ ಪ್ರಶ್ನೆ, ರಾಯ್ ಚೌಧರಿ ಎಂಬ ಇತಿಹಾಸಕಾರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಏನೆಂದು ವ್ಯಾಖ್ಯಾನಿಸಿದ್ದಾರೆ? ಸರಿಯಾದ ಉತ್ತರ ನಾಗರಿಕ ದಂಗೆ, ನಾಗರಿಕ ದಂಗೆ ಎಂದು. ಹನ್ನೆರಡನೇ ಪ್ರಶ್ನೆ, ಭಾರತಕ್ಕೆ ನೇಮಿಸಿದ ಪ್ರಥಮ ಬ್ರಿಟಿಷ್ ಕಾರ್ಯದರ್ಶಿ ಯಾರು? ಸರಿಯಾದ ಉತ್ತರ ಲಾರ್ಡ್ ಸ್ಟಿನ್ಲೆ, ಲಾರ್ಡ್ ಸ್ಟಿನ್ಲೆಯವರು. ನಂತರ ಹದಿಮೂರನೇ ಪ್ರಶ್ನೆ, ಹಿಂದೂಯಿಸಂ ಎಂಬ ಪದವನ್ನು ಹಿಂದೂಯಿಸಂ ಎಂಬ ಪದವನ್ನು ಇಂಗ್ಲಿಷ್ ನಿಘಂಟಿಗೆ ಸೇರುವಂತೆ ಮಾಡಿದವರು ಯಾರು? ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್, ರಾಜಾರಾಮ್ ಮೋಹನ್ ರಾಯ್. ಹದಿನಾಲ್ಕನೇ ಪ್ರಶ್ನೆ, ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಪುಣೆಯಲ್ಲಿ ಸಾರ್ವಜನಿಕ ಸಭಾ ಸ್ಥಾಪಿಸಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಪ್ರಾರ್ಥನಾ ಸಭಾ, ಪ್ರಾರ್ಥನಾ ಸಭಾ. ಹದಿನೈದನೇ ಪ್ರಶ್ನೆ, ದಯಾನಂದ ಸರಸ್ವತಿಯವರ ಗುರುಗಳು ಯಾರು? ಸರಿಯಾದ ಉತ್ತರ ಮಥುರಾದ ವಿರಜಾನಂದ, ಮಥುರಾದ ವಿರಜಾನಂದ ಇವರೇ ವೇದಾಧ್ಯಯನ ದೀಕ್ಷೆ ನೀಡಿದವರು. ಮಥುರಾದ ವಿರಜಾನಂದ ಇವರೇ ವೇದಾಧ್ಯಯನ ದೀಕ್ಷೆಯನ್ನ ನೀಡಿದಂತವರು. ಹದಿನಾರನೇ ಪ್ರಶ್ನೆ, ಗಾಂಧಾರ ಮಹಾಜನಪದದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ತಕ್ಷಶಿಲಾ ನಗರ, ತಕ್ಷಶಿಲಾ ನಗರ. ಹದಿನೇಳನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗರು ಯಾರು? ಸರಿಯಾದ ಉತ್ತರ ಪರ್ಷಿಯನ್ನರು, ಪರ್ಷಿಯನ್ನರು. ಹದಿನೆಂಟನೇ ಪ್ರಶ್ನೆ, ಪರ್ಷಿಯನ್ನರ ನಂತರ ಭಾರತದ ಮೇಲೆ ದಾಳಿ ಮಾಡಿದವರು ಯಾರು? ಸರಿಯಾದ ಉತ್ತರ ಮ್ಯಾಸಿಡೋನಿಯನ್ನರು, ಮ್ಯಾಸಿಡೋನಿಯನ್ನರು ದಾಳಿ ಮಾಡ್ತಾರೆ. ನೋಡಿ ವಿದ್ಯಾರ್ಥಿಗಳು, ನಾವು ಭಾರತದ ಮೇಲೆ ದಾಳಿ ಮಾಡಿದಂತಹ ಪ್ರಥಮ ವಿದೇಶಿಗರು ಯಾರಂದಾಗ ಪರ್ಷಿಯನ್ನರು ಅಂತೀವಿ, ಎರಡನೇವರು ಅಂತಂದಾಗ ಗ್ರೀಕರು ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಬಟ್ ಪರ್ಷಿಯನ್ನರ ನಂತರ ದಾಳಿ ಯಾರಪ್ಪ ಮಾಡಿದಾರೆ ಅಂದಾಗ ಮ್ಯಾಸಿಡೋನಿಯನ್ಸ್ ಇವರು ದಾಳಿ ನಮ್ಮ ಭಾರತದ ಮೇಲೆ ದಾಳಿ ಮಾಡಿರ್ತಾರೆ ವಿದ್ಯಾರ್ಥಿಗಳೇ. ನೋಡಿ, ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯ ಯಾವುದು? ಸರಿಯಾದ ಉತ್ತರ ಮೌರ್ಯ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ. ಇಪ್ಪತ್ತನೇ ಪ್ರಶ್ನೆ, ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನಿಗೆ ತರಬೇತಿ ನೀಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ ತಕ್ಷಶಿಲಾ ನಗರ, ತಕ್ಷಶಿಲಾ ನಗರದಲ್ಲಿ ತರಬೇತಿ ನೀಡಿದ್ರು. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳೇ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೀನಿ. Thank you.